ಅಮ್ಮಾರ ಸರಿ ಸರಿ, ಜೋರು ಬಂದು ಸರಿ.
ಎಲ್ಲ ಸಂಪಾಗತ್ತ. 1:30ಗೆ ಅಗ್ನಿ ಹತ್ತಿ. 1:30ಗೆ ವರ್ಷ ಯಾವ ಪದ್ಧತಿ ಪ್ರಕಾರ ಮಾಡ್ತೀರಿ, ಆ ಪ್ರಕಾರ ಮಾಡ್ರಿ. ಸಂಜೆ ಮುಂದಲ ಸವಾರಿ ನಿಮ್ಮೂರ ದೇವರು ಜಾಗೃತಿಲಿಂದ ಎಷ್ಟು ಚಮತ್ ಕಳಿಸ್ತೀರ ಅಷ್ಟು ಚಂದ. ಇದು ಧಾರವಾಡದ ಹತ್ತಿರ ಸುಳ್ಳ, ಅದು ಒಂದು ಕೂಸಿನ ಅಗ್ನಿ ಹಾಕ್ಬೇಕಾಯ್ತು. ಬಿಜಾಪುರ ಹತ್ರ ಕಣ್ಣೂರು, ಎರಡು ನಾನು ಕುದುರೆ ಬಂದವು. ನಾ ಬಂದ ಟೈಮ್ದಾಗ ಅಲ್ಲಿ ಇರ್ಬೇಕಪ್ಪ. ಇನ್ನೂ ಭಾಳ ಅದಾವು ಹಸು. ಅದು ಮುಂಜಾನೆ ಪೊಸಿಷನ್ ನೋಡಿ ನಾನು ಯಾರನ್ನ ಹಾಸ್ಬೇಕು, ಯಾರನ್ನ ಬಿಡ್ಬೇಕು. ಎಲ್ಲ ಸಂಪೈತಿ. ಅಗದಿ ಚಂದ ರೀತಿಯಿಂದ, ಶಾಂತ ರೀತಿಯಿಂದ ಮಾಡ್ಬೇಕು.